Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 June 4ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕ್ ಅನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡಬಹುದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ ಅನ್ನ ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಈ ಕೆಳಗಿನವರಲ್ಲಿ ಏಷ್ಯಾದ ಅತ್ಯಂತ ಶ್ರೀಮಂತ ವ್ಯಕ್ತಿ ಯಾರು ಅಂತ ಪ್ರಶ್ನೆಯನ್ನ ಕೇಳಲಾಗಿದೆ. ಆಯ್ಕೆಗಳು ಮುಖೇಶ್ ಅಂಬಾನಿ, ಅನಿಲ್ ಅಂಬಾನಿ, ಗೌತಮ್ ಅದಾನಿ, ಮೇಲಿನ ಯಾರೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಗೌತಮ್ ಅದಾನಿಯವರು ಇತ್ತೀಚಿನ ವರದಿಯ ಪ್ರಕಾರ ಏಷ್ಯಾದ ಅತ್ಯಂತ ಶ್ರೀಮಂತ ವ್ಯಕ್ತಿ ಆಗ್ತಾರೆ. ಆಪ್ಷನ್ಸ್ ಅನ್ನ ನೋಡಿದಾಗ ಇಲ್ಲಿ ಕನ್ಫ್ಯೂಸ್ ಆಗುತ್ತೆ. ಮುಖೇಶ್ ಅಂಬಾನಿಯವರ ನಡುವೆ ಮತ್ತು ಗೌತಮ್ ಅದಾನಿಯವರ ನಡುವೆ ಕನ್ಫ್ಯೂಸ್ ಆಗುತ್ತೆ. ಬಹಳಷ್ಟು ಜನ ಮುಖೇಶ್ ಅಂಬಾನಿ ಅಂತ ಕೂಡ ಟಿಕ್ ಮಾಡುವಂತಹ ಸಾಧ್ಯತೆ ಇರುತ್ತೆ. ಬಟ್ ನೆನಪಿನಲ್ಲಿ ಇಟ್ಕೊಳ್ಳೇಬೇಕು ಏನು ಅಂತಂದ್ರೆ, ಇತ್ತೀಚಿನ ವರದಿಯ ಪ್ರಕಾರ ಏಷ್ಯಾದ ಅತ್ಯಂತ ಶ್ರೀಮಂತ ವ್ಯಕ್ತಿ ಯಾರು ಅಂತ ಕೇಳಿದ್ರೆ ಗೌತಮ್ ಅದಾನಿಯವರು ಆಗ್ತಾರೆ. ರೀಸೆಂಟ್ ಆಗಿ ಒಂದು ಬ್ಲೂಮ್ಬರ್ಗ್ ಬಿಲಿಯನೇರ್ ಇಂಡೆಕ್ಸ್ ಒಂದು ವರದಿಯನ್ನ ಬಿಡುಗಡೆ ಮಾಡುತ್ತೆ. ನೆನಪಿನಲ್ಲಿ ಇಟ್ಕೊಳ್ಳಿ, ವರದಿಯ ಹೆಸರೇನು? Bloomberg billionaire index. ಈ ವರದಿಯ ಪ್ರಕಾರ ಏಷ್ಯಾದ ಅತ್ಯಂತ ಶ್ರೀಮಂತ ವ್ಯಕ್ತಿ ಯಾರು ಅಂತಂದ್ರೆ ಗೌತಮ್ ಅದಾನಿ ಆಗ್ತಾರೆ. ಇನ್ನು ಜಾಗತಿಕವಾಗಿ ಗೌತಮ್ ಅದಾನಿಯವರು 11ನೇ ಶ್ರೀಮಂತ ವ್ಯಕ್ತಿ ಆಗ್ತಾರೆ. ಇಡೀ ಜಗತ್ತಿನಲ್ಲಿ 11ನೇ ಶ್ರೀಮಂತ ವ್ಯಕ್ತಿ ಆಗ್ತಾರೆ. ಏಷ್ಯಾದಲ್ಲಿ ನಂಬರ್ 1 ಶ್ರೀಮಂತ ವ್ಯಕ್ತಿ ಆಗ್ತಾರೆ. ಮುಖೇಶ್ ಅಂಬಾನಿಯವರು ಇಡೀ ಜಗತ್ತಿನಲ್ಲಿ 12ನೇ ಸ್ಥಾನದಲ್ಲಿ ಬರ್ತಾರೆ. ಶ್ರೀಮಂತ ವ್ಯಕ್ತಿಗಳ ಸ್ಥಾನದಲ್ಲಿ 12ನೇ ಸ್ಥಾನದಲ್ಲಿ ಬರೋದು ಯಾರು? ಮುಖೇಶ್ ಅಂಬಾನಿಯವರು ಬರ್ತಾರೆ. ಇನ್ನು ಟೋಟಲ್ ಆಗಿ ಇಡೀ ಜಗತ್ತಿನಲ್ಲಿ ನಂಬರ್ 1 ಶ್ರೀಮಂತ ವ್ಯಕ್ತಿ ಯಾರು ಅಂದ್ರೆ ಬರ್ನಾರ್ಡ್ ಅರ್ನಾಲ್ಟ್. ಸೊ ನೆನಪಿನಲ್ಲಿ ಇಟ್ಕೊಳ್ಳಿ, ಬರ್ನಾರ್ಡ್ ಅರ್ನಾಲ್ಟ್. ಈ ಬ್ಲೂಮ್ಬರ್ಗ್ ಇಂಡೆಕ್ಸ್ ಪ್ರಕಾರ ಇಡೀ ಜಗತ್ತಿನಲ್ಲಿ ಅತ್ಯಂತ ಶ್ರೀಮಂತ ವ್ಯಕ್ತಿ ಆಗ್ತಾರೆ ಬರ್ನಾರ್ಡ್ ಅರ್ನಾಲ್ಟ್. ಎರಡನೇ ಸ್ಥಾನದಲ್ಲಿ ಎಲಾನ್ ಮಸ್ಕ್ ಬರ್ತಾರೆ. ಎಲಾನ್ ಮಸ್ಕ್ ಎರಡನೇ ಅತ್ಯಂತ ಶ್ರೀಮಂತ ವ್ಯಕ್ತಿ ಆಗ್ತಾರೆ. ಮತ್ತು ಅಮೆಜಾನ್ ಕಂಪನಿಯ ಸ್ಥಾಪಕರಾಗಿರುವಂತಹ ಜೆಫ್ ಬೆಜೋಸ್ ಅವರು ಮೂರನೇ ಅತ್ಯಂತ ಶ್ರೀಮಂತ ವ್ಯಕ್ತಿ ಆಗ್ತಾರೆ. ಸೊ ಎಲ್ಲಾ ಪಾಯಿಂಟ್ಗಳು ಕೂಡ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚೆಗೆ ಯಾವ ರಾಜ್ಯ ಹೊಸ ನಾಡಗೀತೆಯನ್ನ ಅನಾವರಣಗೊಳಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಆಂಧ್ರ ಪ್ರದೇಶ, ತೆಲಂಗಾಣ, ಗೋವಾ, ಮಹಾರಾಷ್ಟ್ರ.
ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ತೆಲಂಗಾಣ ರಾಜ್ಯ ರೀಸೆಂಟ್ ಆಗಿ ಹೊಸ ನಾಡಗೀತೆಯನ್ನ ಇನಾಗ್ರೇಟ್ ಮಾಡುತ್ತೆ, ಅನಾವರಣಗೊಳಿಸುತ್ತೆ. ಸೊ ಜಯ ಜಯ ಹೇ ತೆಲಂಗಾಣ ಅನ್ನುವಂತಹ ಒಂದು ನಾಡಗೀತೆ ಆಗುತ್ತೆ. ಈ ಒಂದು ನಾಡಗೀತೆಯನ್ನ ಕವಿ ಅಂದೇಶ್ರೀ ಅವರು ರಚನೆ ಮಾಡ್ತಾರೆ. ಸೊ ಕವಿ ಅಂದ್ರೇಶ್ರೀ ಅವರು ರಚನೆ ಮಾಡಿರ್ತಾರೆ. ಇದಕ್ಕೆ ಸಂಗೀತವನ್ನ ಎಂ ಕೀರವಾಣಿ ಅವರು ಕೊಟ್ಟಿರ್ತಾರೆ. ಸೊ ಈ ಒಂದು ನಾಡಗೀತೆಗೆ ಸಂಗೀತವನ್ನು ಯಾರು ಕೊಟ್ಟಿದ್ದಾರೆ, ಸಂಗೀತ ಸಂಯೋಜನೆ ಯಾರು ಮಾಡಿದ್ದಾರೆ ಅಂದ್ರೆ ಎಂ ಕೀರವಾಣಿಯವರು ಸಂಗೀತ ಸಂಯೋಜನೆ ಮಾಡಿರ್ತಾರೆ. ಸೊ ತೆಲಂಗಾಣದ ಪ್ರಸ್ತುತ ಮುಖ್ಯಮಂತ್ರಿ ಯಾರಿದ್ದಾರೆ ಅಂದ್ರೆ ರೇವಂತ್ ರೆಡ್ಡಿ ಅವರು ತೆಲಂಗಾಣದ ಪ್ರಸ್ತುತ ಮುಖ್ಯಮಂತ್ರಿ ಇರ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಚಾಂಗ್ E6 ಕುರಿತು ಸರಿಯಾದದನ್ನ ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ಎರಡು ಸ್ಟೇಟ್ಮೆಂಟ್ಸ್ ಇದೆ. ಫಸ್ಟ್ ಸ್ಟೇಟ್ಮೆಂಟ್ ನೋಡೋಣ. ಇದು ಚೀನಾದ ಬಾಹ್ಯಾಕಾಶ ನೌಕೆಯಾಗಿದೆ. ಎರಡನೇ ಸ್ಟೇಟ್ಮೆಂಟ್ ನೋಡೋಣ. ಇದು ಚಂದ್ರನ ದಕ್ಷಿಣ ಧ್ರುವ ಐಟೆಕ್ ನಲ್ಲಿ ಬಾಹ್ಯಾಕಾಶ ನೌಕೆ ಇಳಿದಿದೆ ಅಂತ ಕೊಟ್ಟಿದ್ದಾರೆ. ಆಯ್ಕೆಗಳು ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡು ಸರಿ, ಅ ಮತ್ತು ಬ ಎರಡು ತಪ್ಪು. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಕೊಟ್ಟಂತಹ ಎರಡೂ ಹೇಳಿಕೆಗಳು ಕೂಡ ಸರಿಯಾಗತ್ತೆ. ಸೊ ಇಲ್ಲಿ ಚಾಂಗ್ E6 ಇದು ಏನು ಅಂದ್ರೆ ಒಂದು ಬಾಹ್ಯಾಕಾಶ ನೌಕೆ. ಯಾವ ದೇಶದ್ದು ಬಾಹ್ಯಾಕಾಶ ನೌಕೆ ಅಂದ್ರೆ ಚೀನಾ ದೇಶದ ಒಂದು ಬಾಹ್ಯಾಕಾಶ ನೌಕೆ. ಯಾಕೆ ಸುದ್ದಿಯಲ್ಲಿ ಇದೆ ಅಂತಂದ್ರೆ ಒಂದು ಚಂದ್ರನ ದಕ್ಷಿಣ ಧ್ರುವದಲ್ಲಿ ಐಟ್ಕೆನ್ ಅನ್ನುವಂತಹ ಒಂದು ಸ್ಥಳದಲ್ಲಿ ಇದು ಇಳಿದಿರುತ್ತೆ, ಹಾಗಾಗಿ ಸುದ್ದಿಯಲ್ಲಿ ಇದೆ. ಸೊ ಈ ಸ್ಥಳ ಕೂಡ ತಮಗೆ ಗೊತ್ತಿರಬೇಕು, ಚಂದ್ರನ ದಕ್ಷಿಣ ಧ್ರುವದಲ್ಲಿ ಇರುವಂತಹ ಐಟ್ಕೆನ್ ಅನ್ನುವಂತಹ ಒಂದು ಸ್ಥಳ. ಈ ಒಂದು ಭಾಗದಲ್ಲಿ ನೌಕೆ ಇಳಿಸಿದಂತಹ ಮೊದಲ ದೇಶ ಆಗತ್ತೆ ಯಾವುದು? ಚೀನಾ. ಈ ನೌಕೆಯ ಉದ್ದೇಶ ಏನು ಅಂತಂದ್ರೆ ಚಂದ್ರನ ಭಾಗದಿಂದ ಕೆಲವೊಂದು ಸ್ಯಾಂಪಲ್ಸ್ ಗಳನ್ನ ಸಂಗ್ರಹಣೆ ಮಾಡೋದು ಇದರ ಉದ್ದೇಶ ಆಗುತ್ತೆ. ಪರ್ಪಸ್ ಕೂಡ ನಮಗೆ ಗೊತ್ತಿರಬೇಕು, ಕೇವಲ ಲಾಂಚ್ ಮಾಡಿದ್ದಾರೆ ಅಂತಂದ್ರೆ ಅಷ್ಟೇ ಗೊತ್ತಿದ್ರೆ ಇಂಪಾರ್ಟೆಂಟ್ ಅಲ್ಲ, ಅದರ ಜೊತೆಗೆ ಅದರ ಉದ್ದೇಶ ಏನಿದೆ, ಈ ಬಾಹ್ಯಾಕಾಶ ನೌಕೆಯ ಉದ್ದೇಶ ಏನು, ಚಂದ್ರನ ಭಾಗದಿಂದ ಕೆಲವೊಂದು ಮಾದರಿಗಳನ್ನ ಸಂಗ್ರಹಣೆ ಮಾಡೋದು ಉದ್ದೇಶ ಇದೆ. ಇನ್ನು ಚಂದ್ರನ ದಕ್ಷಿಣ ಧ್ರುವದಲ್ಲಿ ಮೊದಲ ಬಾರಿಗೆ ನೌಕೆ ಇಳಿಸಿದ ದೇಶ ಯಾವುದು ಅಂತ ಕೇಳಿದ್ರೆ ಭಾರತ ಆಗುತ್ತೆ. ಸೊ ಡೈರೆಕ್ಟ್ ಆಗಿ ಪ್ರಶ್ನೆ ಕೇಳ್ತಾರೆ, ಚಂದ್ರನ ದಕ್ಷಿಣ ಧ್ರುವದಲ್ಲಿ ಮೊದಲ ಬಾರಿಗೆ ನೌಕೆ ಇಳಿಸಿದ ದೇಶ ಯಾವುದು ಅಂತ ಕೇಳಿದ್ರೆ ಅದು ಭಾರತ ಆಗುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. 2029ರ ಹೊತ್ತಿಗೆ ಎಷ್ಟು ದೇಶಗಳಿಗೆ UPI ಸೌಲಭ್ಯ ವಿಸ್ತರಿಸಲು RBI ನಿರ್ಧರಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು 10 ದೇಶಗಳು, 15 ದೇಶಗಳು, 20 ದೇಶಗಳು, 25 ದೇಶಗಳು. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ರೀಸೆಂಟ್ ಆಗಿ RBI ಒಂದು ಡಿಸಿಷನ್ ಅನ್ನ ಮಾಡುತ್ತೆ. ಏನು ಅಂತಂದ್ರೆ 2029ರ ಹೊತ್ತಿಗೆ ಸುಮಾರು 20 ದೇಶಗಳಿಗೆ UPI ಸೇವೆಯನ್ನ ವಿಸ್ತರಣೆ ಮಾಡಬೇಕು ಅಂತ ಹೇಳಿ ಒಂದು ಉದ್ದೇಶವನ್ನ ಹೊಂದಿರುತ್ತೆ. ಕೆಲವೊಂದು ಬಾರಿ ಎಕ್ಸಾಮ್ ನಲ್ಲಿ UPI ಇದರ ವಿಸ್ತೃತ ರೂಪವನ್ನ ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಯೂನಿಫೈಡ್ಸ್ ಪೇಮೆಂಟ್ಸ್ ಇಂಟರ್ಫೇಸ್ ಅಂತ ಕರೀತಾರೆ. ಯೂನಿಫೈಡ್ಸ್ Payments Interface ಅಂತ ಹೇಳಿ ಇದನ್ನ ಕರೀತಾರೆ. ಸೊ ರೀಸೆಂಟ್ ಆಗಿ ಫೆಬ್ರವರಿಯಲ್ಲಿ ಮಾರಿಷಸ್ನಲ್ಲಿ UPI ಸೇವೆನ ಆರಂಭ ಮಾಡಲಾಗಿತ್ತು. ಬಟ್ ಇವಾಗ RBI ಏನ್ ಮಾಡ್ತಾ ಇದೆ, ಈ ಒಂದು ಸೇವೆಯನ್ನ, UPI ಸೇವೆನ 20 ದೇಶಗಳಿಗೆ ವಿಸ್ತರಣೆ ಮಾಡಬೇಕು 2029ರ ವೇಳೆಗೆ ಅಂತ ಹೇಳಿ ಒಂದು ಡಿಸಿಷನ್ ಅನ್ನ ತೆಗೆದುಕೊಂಡಿರುತ್ತೆ. ಸೊ ಈ ನಿಟ್ಟಿನಲ್ಲಿ ಕೆಲಸ ಕೂಡ ಮಾಡ್ತಾ ಇದೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ವಿಶ್ವ ಸೈಕಲ್ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು ಜೂನ್ 1, ಜೂನ್ 2, ಜೂನ್ 3, ಜೂನ್ 4. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಸೊ ಜೂನ್ 3ರಂದು ಪ್ರತಿ ವರ್ಷ ವಿಶ್ವ ಸೈಕಲ್ ದಿನ ಅಂತ ಹೇಳಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಈ ಒಂದು ದಿನವನ್ನ 2018ರಿಂದ ಆಚರಣೆ ಮಾಡ್ತಾ ಇದ್ದಾರೆ. 2018 ಇಂದ ಈ ಒಂದು ವಿಶ್ವ ಸೈಕಲ್ ದಿನವನ್ನ ಆಚರಣೆ ಮಾಡ್ತಾ ಇದ್ದಾರೆ. ಸುಮಾರು 193 ದೇಶಗಳು ಈ ಆಚರಣೆಗೆ ಸಹಿಯನ್ನ ಕೂಡ ಹಾಕಿರುತ್ತೆ. ವಿಶ್ವಸಂಸ್ಥೆಯ ಈ ಒಂದು ಡಿಸಿಷನ್ಗೆ 193 ನೇಷನ್ಸ್ ಏನ್ ಮಾಡಿರುತ್ತೆ, ಸೈನ್ ಮಾಡಿರುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಹೈದರಾಬಾದ್ ಈ ಕೆಳಗಿನ ಯಾವ ರಾಜ್ಯದ ರಾಜಧಾನಿಯಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಆಂಧ್ರ ಪ್ರದೇಶ ಮಾತ್ರ, ತೆಲಂಗಾಣ ಮಾತ್ರ, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ತೆಲಂಗಾಣ ಮಾತ್ರಕ್ಕೆ, ತೆಲಂಗಾಣ ರಾಜ್ಯಕ್ಕೆ ಮಾತ್ರ ಹೈದರಾಬಾದ್ ಏನಾಗುತ್ತೆ, ಒಂದು ರಾಜಧಾನಿ ಆಗುತ್ತೆ. ಸೊ ಇಲ್ಲಿ ಅಖಂಡ ಆಂಧ್ರ ಪ್ರದೇಶವನ್ನ ವಿಂಗಡಣೆ ಮಾಡ್ತಾರೆ. ಒಂದು ಕಡೆ ಆಂಧ್ರ ಪ್ರದೇಶ ಆಗುತ್ತೆ, ಮತ್ತೊಂದು ಕಡೆ ತೆಲಂಗಾಣ ಆಗುತ್ತೆ. ಸೊ ಯಾವಾಗ ಅಂತಂದ್ರೆ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ಅಂತ ಹೇಳಿ ಮರು ವಿಂಗಡಣೆ ಮಾಡುವ ಕಾಯ್ದೆ 2014ರ ಪ್ರಕಾರ ವಿಂಗಡಣೆ ಆಗುತ್ತೆ. ಆವಾಗ ಏನಾಗಿತ್ತು ಅಂದ್ರೆ 10 ವರ್ಷಗಳ ಅವಧಿಗೆ ಹೈದರಾಬಾದ್ ಅನ್ನ ಎರಡೂ ರಾಜ್ಯಗಳಿಗೆ ರಾಜಧಾನಿಯಾಗಿ ಒಂದು ಕೊಡಲಾಗುತ್ತೆ. ಬಟ್ ಇವಾಗ ಅವಧಿ ಕೂಡ ಮುಗಿದ ನಂತರ ಇವಾಗ ಏನಾಗುತ್ತೆ, ಹೈದರಾಬಾದ್ ಮುತ್ತಿನ ನಗರಿ ಅಂತ ಏನ್ ಕರಿತೀವಿ, ಹೈದರಾಬಾದ್ ಕೇವಲ ತೆಲಂಗಾಣಕ್ಕೆ ಮಾತ್ರ ರಾಜಧಾನಿ ಆಗತ್ತೆ. ಸೊ ಮುಂದಿನ ಪ್ರಶ್ನೆಯನ್ನ ನೋಡೋಣ. ಕ್ಲೌಡಿಯಾ ಶನ್ಬಾಮ್ ಇತ್ತೀಚೆಗೆ ಯಾವ ದೇಶದ ಮೊದಲ ಮಹಿಳಾ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಕೆನಡಾ, ಫಿಲಿಪೈನ್ಸ್, ಮೆಕ್ಸಿಕೋ, ಥೈವಾನ್. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಮೆಕ್ಸಿಕೋ ಒಂದು ದೇಶದ ಮೊದಲ ಮಹಿಳಾ ಅಧ್ಯಕ್ಷರಾಗಿ ಆಯ್ಕೆಯಾಗ್ತಾರೆ. ಯಾರು? ಕ್ಲೌಡಿಯಾ ಶನ್ಬಾಮ್. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಮೆಕ್ಸಿಕೋ ದೇಶದ ಮೊದಲ ಮಹಿಳಾ ಅಧ್ಯಕ್ಷರಾಗಿ ಕ್ಲೌಡಿಯಾ ಶನ್ಬಾಮ್ ಅವರು ಆಯ್ಕೆ ಆಗಿರ್ತಾರೆ. ನಾವು ಜಾಗತಿಕ ನಕ್ಷೆಯನ್ನ ನೋಡಿದಾಗ ಭಾರತ ಈ ಭಾಗದಲ್ಲಿ ಬರುತ್ತೆ. ಈ ಕಡೆ ನಾವು ಹೋದಂತೆ ನಮಗೆ ಇಲ್ಲಿ ಮೆಕ್ಸಿಕೋ ಬರುತ್ತೆ. ಸೊ ಮೆಕ್ಸಿಕೋ ಸರೌಂಡಿಂಗ್ ಯಾವ ಯಾವ ನೇಷನ್ಸ್ ಇದೆ? ಮೇಲ್ಗಡೆ ಯುನೈಟೆಡ್ ಸ್ಟೇಟ್ಸ್ ಇದೆ, ಈ ಕಡೆ ಗಲ್ಫ್ ಆಫ್ ಮೆಕ್ಸಿಕೋ ಬರುತ್ತೆ, ಕೆಳಗಡೆ ಗ್ಯೂಟೆಮಾಲಾ ಬರುತ್ತೆ, ಸೊ ಈ ಕಡೆ ಕ್ಯೂಬಾ ಬರುತ್ತೆ. ಸೊ ಈ ಆಸುಪಾಸಿನ ಒಂದು ದೇಶಗಳು ಕೂಡ ನಮಗೆ ಗೊತ್ತಿರಬೇಕು. ಕೆಲವೊಂದು ಬಾರಿ ಈ ಒಂದು ಬಾರ್ಡರ್ ನೇಷನ್ಸ್ಗಳ ಬಗ್ಗೆ ಕೂಡ ಕೇಳ್ತಾರೆ. ಮೆಕ್ಸಿಕೋ ಯಾವ ದೇಶದ ಜೊತೆ ಗಡಿಯನ್ನ ಹಂಚಿಕೊಂಡಿದೆ ಅಂತ ಕೂಡ ಕೇಳಬಹುದು. ಹಾಗಾಗಿ ನಾವು ಜಾಗತಿಕ ನಕ್ಷೆಯನ್ನ ನಾವು ನೋಡಿದಾಗ ಎಲ್ಲೆಲ್ಲಿ ಏನೇನ್ ಇದೆ ಅಂತ ಹೇಳಿ ನಮಗೆ ಗೊತ್ತಿರಬೇಕಾಗತ್ತೆ. ಸೊ ಇವಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ.
ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಅಂತ ಇದೆ. ಜಾಯಿನ್ ಬಟನ್ ವಿಶೇಷತೆ ಏನು ಅಂತಂದ್ರೆ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಒಂದು ಮ್ಯಾರಥಾನ್ ಕ್ಲಾಸಸ್ ಅನ್ನ ತಾವಿಲ್ಲಿ ನೋಡಬಹುದು. ಯಾವುದೇ ರೀತಿ ಆಡ್ಸ್ ಇರೋದಿಲ್ಲ, ಆಡ್ಸ್ ಫ್ರೀ ಕ್ಲಾಸಸ್ ಇರುತ್ತೆ. ಅದೇ ರೀತಿ join to learn official app ಇದೆ ಮತ್ತು ಜಾಲತಾಣ ಕೂಡ ಇದೆ, ವೆಬ್ಸೈಟ್ ಇದೆ. ಸೊ ನಮ್ಮ ಆಪ್ ಮತ್ತು ವೆಬ್ಸೈಟ್ನಲ್ಲಿ KAS, PSI, PDO, VAO ಹಾಗೆ ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್ ಹೀಗೆ ಕರ್ನಾಟಕದ ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕ್ಲಾಸಸ್, ನೋಟ್ಸ್ ಮತ್ತು ಪರೀಕ್ಷಾ ಸರಣಿ ಲಭ್ಯವಿರುತ್ತೆ. ತಾವೇನಾದರೂ ಮನೆಯಲ್ಲಿ ಕುಳಿತು ಎಕ್ಸಾಮ್ಸ್ಗಳಿಗೆ ಪ್ರಿಪರೇಷನ್ ಅನ್ನ ಮಾಡ್ತಾ ಇದ್ರೆ ತಮ್ಮ ಪ್ರಿಪರೇಷನ್ ಅನ್ನ ಮತ್ತಷ್ಟು ಸ್ಮಾರ್ಟ್ ಆಗಿ, ಎಫೆಕ್ಟಿವ್ ಆಗಿ ಕೂಡ ಮಾಡ್ಕೋಬಹುದು with the help of Join to Learn app ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.